Food poison ಅಥವಾ ಬೇರೆ ಬೇರೆ ಕಾರಣಗಳಿಂದ ಏನಾದರೂ ಲೂಸ್ ಮೋಷನ್ ಪ್ರಾರಂಭ ಆದರೆ ಅದನ್ನು ತಕ್ಷಣ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅದ್ಭುತವಾದಂಥ ಎರಡು ಮನೆಮದ್ದುಗಳನ್ನು ನಾನು ಹೇಳಿದ್ದೇನೆ. ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದು ಒಬ್ಬರು ಡಾಕ್ಟರ್ ಹೇಳಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದನ್ನು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಫುಡ್ ಪಾಯ್ಸನ್ ಆಗ್ತದೆ ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಈ ಲೂಸ್ ಮೋಷನ್ ಪ್ರಾರಂಭ ಆಗ್ತದೆ, ಅಥವಾ ಬೇದಿ ಅಂತೇಳಿ ಹೇಳ್ತಾರೆ, ಅಥವಾ ಅತಿಸಾರ ಅಂತ ಹೇಳ್ಕೊಂಡು ಕನ್ನಡದಲ್ಲಿ ಹೇಳ್ತಾರೆ. ಈ ರೀತಿ ಆದಾಗ ನಾವು ತಕ್ಷಣ ಏನು ಮಾಡ್ತೇವೆ, ಮೆಡಿಕಲ್ ಶಾಪಿಗೆ ಹೋಗ್ತೇವೆ ಅಥವಾ ಡಾಕ್ಟ್ರ್ ಹತ್ರ ಹೋಗಿ ಅದಕ್ಕೊಂದು ಮೆಡಿಸಿನ್ ತೊಗೊಂಡು ಬರ್ತೇವೆ. ಆದರೆ ಈ ಮೆಡಿಸಿನ್ಗೆ ಬದಲಾಗಿ ಒಂದೆರಡು ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈ ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಬೇದಿ ಸಂಪೂರ್ಣವಾಗಿ ಸ್ಟಾಪ್ ಆಗಿ ಹೋಗ್ತದೆ. ಅಷ್ಟೊಂದು ಪರಿಣಾಮಕಾರಿಯಾದಂತಹ ಎರಡು ಮನೆ ಮದ್ದನ್ನು ನಾನು ನಿಮಗಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಈ ಎರಡರಲ್ಲಿ ನೀವು ಯಾವುದಾದ್ರು ಒಂದನ್ನು ಫಾಲೋ ಮಾಡಿದರೆ ಸಾಕಾಗ್ತದೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ನಾನು ಮಜ್ಜಿಗೆನ ತೊಗೊಂಡಿದ್ದೇನೆ, ಸಾಮಾನ್ಯವಾಗಿ ನಿಮ್ಮ ಮನೇಲಿರುವಂತಹದ್ದು. ನಂತರ ಬೆಲ್ಲ ಸ್ವಲ್ಪ ಬೇಕಾಗ್ತದೆ. ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೇನೆ, ನೀವು ಬೇರೆ ಬೆಲ್ಲ ಬೇಕಾದ್ರೂ ಯೂಸ್ ಮಾಡ್ಬೋದು. ನಂತರ ಸ್ವಲ್ಪ ಶುಂಠಿ ಬೇಕಾಗ್ತದೆ. ಇಷ್ಟೇ ಬೇಕಾಗಿರೋದು. ಈಗ ಮೊದಲನೇ ಮನೆ ಮದ್ದು ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಅಂದರೆ ಹೆಚ್ಚು ಕಡಿಮೆ ಒಂದು 100 ml ನೀರಿದ್ದರೂ ಸಾಕಾಗ್ತದೆ. ನಂತರ ಈ ನೀರಿಗೆ ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಂತರ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ, ಅಂದರೆ ಅದು ಕರಗಬೇಕು ನೀರಿನಲ್ಲಿ. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ನೀವು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಮಾಡಿ, ಅಥವಾ ಮೀಡಿಯಮ್ ಫ್ಲೇಮ್ ಇದ್ದರೂ ಅಡ್ಡಿಲ್ಲ, ಹೈ ಫ್ಲೇಮ್ ಅಂತೂ ಬೇಡ. ಹೀಗೆ ಮಿಕ್ಸ್ ಮಾಡ್ಕೊತಾ ಇರಿ, ಅಂದರೆ ಬೆಲ್ಲ ಅಂತೂ ಸಂಪೂರ್ಣವಾಗಿ ಕರಗಬೇಕು ಅದರಲ್ಲಿ. ನೋಡಿ, ಇದು ಕುದೀತಾ ಇದೆ. ಇದು ಕುದ್ದು ಕುದ್ದು ಹೆಚ್ಚು ಕಡಿಮೆ ಒಂದು ಲೋಟ ನಾನು ನೀರು ತೊಗೊಂಡಿದ್ನಲ್ಲ, ಅದನ್ನು ಅರ್ಧ ಲೋಟ ಅಥವಾ ಮುಕ್ಕಾಲು ಲೋಟಕ್ಕೆ ನೀವು ಇಳಿಸ್ಬೋದು. ಅಲ್ಲಿವರೆಗೆ ಇದನ್ನ ಕುದಿಲಿಕ್ಕೆ ನಾವು ಬಿಡಬೇಕು. ಇದು ಚೆನ್ನಾಗಿ ಕುದ್ದಿದೆ. ಈಗ ಇದ್ರ ಜೊತೆ ನೀರು ಕೂಡ ಸ್ವಲ್ಪ ಕುಗ್ಗಿದೆ. ಈಗ ನಾನು ಇದನ್ನ ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೇನೆ. ನೋಡಿ, ತಣ್ಣಗಾಗಿದೆ ಸ್ವಲ್ಪ. ಈಗ ನಾನು ಇದನ್ನು ಸೋಸ್ಕೋತಾ ಇದ್ದೇನೆ. ನೀವು ಹಾಗೆ ಬೇಕಾದ್ರೂ ಕುಡಿಬೋದು, ಆದರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಬೆಲ್ಲದಲ್ಲಿ ಕೆಲವೊಂದು ಕಸಗಳಿರ್ತದೆ. ನೋಡಿ, ಒಂದು ಕಸ ನನಗೆ ಕಾಣಿಸ್ತಾ ಇದೆ, ಅದಕ್ಕಾಗಿ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಸೋಸ್ಕೊಂಡಿದ್ದೇನೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಈ ಲೂಸ್ ಮೋಷನ್ ಇದ್ದ ಸಂದರ್ಭದಲ್ಲಿ ಇದನ್ನು ಮಾಡ್ಕೊಂಡು ನೀವು ಕುಡಿದ್ರಿದೆಯಲ್ಲ, ತಕ್ಷಣ ನಿಮಗೆ ಲೂಸ್ ಮೋಷನ್ ಸ್ಟಾಪ್ ಆಗ್ತದೆ. ಇದೊಬ್ಬರು ಡಾಕ್ಟರ್ ಹೇಳಿರುವಂತಹದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಈಗ ಇನ್ನೊಂದು ಮನೆ ಮದ್ದು ಮಾಡೋದನ್ನು ಹೇಳ್ತಾ ಇದ್ದೇನೆ. ಒಂದು ಕಾಲು ಇಂಚಿನಷ್ಟು ಶುಂಠಿನ ಸಿಪ್ಪೆ ತೆಗೆದು ತಗೊಳ್ಳಿ. ತಗೊಂಡು ಇದನ್ನು ಚೆನ್ನಾಗಿ ಗುದ್ದಿ ಇದರ ರಸವನ್ನು ತೆಗೆದಿಟ್ಕೊಳ್ಬೇಕು ನಾವು. ನಂತರ ಒಂದು ಗ್ಲಾಸ್ ಮಜ್ಜಿಗೆನ ತಗೊಳ್ಳಿ. ಈಗ ಈ ಮಜ್ಜಿಗೆಗೆ ಈ ಶುಂಠಿ ರಸ ಇದೆಯಲ್ಲ, ಇದನ್ನು ಹಾಕ್ಕೊಳ್ಬೇಕು ನಾವು. ನಂತರ ಒಂದು 3-4 ಕಾಳು ಉಪ್ಪನ್ನು ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ನೀವು ಪುಡಿ ಉಪ್ಪನ್ನು ಉಪಯೋಗಿಸೋದಾದರೆ ಒಂದು ಚಿಟಿಕೆಯಷ್ಟು ಉಪ್ಪು ಸಾಕಾಗ್ತದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಉಪ್ಪು ಕರಗಬೇಕು, ಅದ್ರ ಜೊತೆಲಿ ಶುಂಠಿ ರಸ ಕೂಡ ಇದ್ರ ಜೊತೆ ಸರಿಯಾಗಿ ಮಿಕ್ಸ್ ಆಗಬೇಕು. ಅದಕ್ಕಾಗಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ನೀವು ಇದನ್ನು ಕುಡಿಬೋದು. ಈ ರೀತಿ ನೀವು ಕುಡಿಯೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ಏನಾದರೂ ತುಂಬ ಹೊಟ್ಟೆ ನೋವು ಈ ಥರ ಏನಾದರೂ ಇದ್ದರೆ ಅದು ತಕ್ಷಣ ಸ್ಟಾಪ್ ಆಗ್ತದೆ. ಅದ್ರ ಜೊತೆಯಲ್ಲಿ ಲೂಸ್ ಮೋಷನ್ ಕೂಡ ಸಂಪೂರ್ಣವಾಗಿ ಸ್ಟಾಪ್ ಆಗಿ ಹೋಗ್ತದೆ. ಇದು ಕೆಲವೇ ನಿಮಿಷಗಳಲ್ಲಿ ಈ ಲೂಸ್ ಮೋಷನ್ನ ನೀವು ಸ್ಟಾಪ್ ಮಾಡ್ಬೋದು. ಇದರಿಂದಾಗಿ ನಿಮಗೇನಾದರೂ ಫುಡ್ ಪಾಯ್ಸನ್ ಆಗಿಯೋ ಅಥವಾ ಬೇರೆ ಬೇರೆ ಕಾರಣದಿಂದ ಈ ಲೂಸ್ ಮೋಷನನ್ನು ಪ್ರಾರಂಭ ಆದರೆ ತಕ್ಷಣ ಪರಿಹಾರಕ್ಕೆ ಎರಡು ಅದ್ಭುತವಾದ ಮನೆಮದ್ದುಗಳನ್ನು ನಾನಿಲ್ಲಿ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.